ಎಷ್ಟೋ ಸರ್ತಿ ನಾವು ಅಂದ್ಕೊಂಡಿರ್ತೀವಿ, ನನ್ನನ್ನು ಎಷ್ಟು ಜನ ಇಷ್ಟಪಡ್ತಾರೆ, ನಾನು ಇಲ್ಲದೆ ಇದ್ರೆ ನನ್ನ ಹೆಂಡತಿ, ಮಕ್ಕಳು, ತಂದೆ ತಾಯಿಗಳ ಗತಿ ಏನು, ಅವರೆಲ್ಲ ನನ್ನಲ್ಲೇ ಪ್ರಾಣ ಇಟ್ಕೊಂಡಿದ್ದಾರೆ, ನಾನು ಇಲ್ಲದೆ ಇದ್ರೆ ಅವ್ರು ಬದುಕೋದಿಲ್ಲ. ಹೀಗೆ ಈ ನಂಬಿಕೆಯಿಂದಾನೇ ನಮ್ಮ ಜೀವನದ ಹೋರಾಟ ನಡೀತಾ ಇರತ್ತೆ. ಆದರೆ ಅದರ ಸತ್ಯನೇ ಬೇರೆ. ಒಂದು ಸಲ ಒಬ್ಬ ಗುರು ಮತ್ತೆ ಶಿಷ್ಯನ ನಡುವೆ ಒಂದು ವಾಗ್ವಾದ ನಡೀತು. ಗುರು ಶಿಷ್ಯನಿಗೆ, ಜಗತ್ತು ಕೇವಲ ಒಂದು ಥರದ ಭ್ರಮೆ, ದೇವರೊಬ್ಬರನ್ನ ಬಿಟ್ಟು ನಿನ್ನನ್ನು ನಿಜವಾಗಿ ಪ್ರೀತಿಸೋರು ಯಾರೂ ಇಲ್ಲಪ್ಪ ಅಂತ ಶಿಷ್ಯನಿಗೆ ಹೇಳ್ದ.
ಅಂತ ಪೂಜೆ ಮಾಡ್ಕೊಂಡ್ ಬಂದಿರೋದ್ರಿಂದ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ ಸ್ವಾಮೀಜಿ.
ಶಿಷ್ಯನ ವಾದ ಇದು.
ನಿಮಗೆ ಗೊತ್ತಿಲ್ಲ ಬಿಡಿ, ನನ್ನ ಹೆಂಡತಿ ನಾನು ತುಂಬಾ ಪ್ರೀತಿಸ್ತಾಳೆ. ನಮ್ಮ ತಾಯಿಗೆ ನಾನಿಲ್ದೇ ಇದ್ರಂತೂ ಆಗದೇ ಇಲ್ಲ. ನನ್ನ ಮಕ್ಕಳು ಕೂಡ ನನ್ನ ಚೆನ್ನಾಗಿ ಗೌರವಿಸ್ತಾರೆ. ನನ್ನ ವ್ಯಾಪಾರದ ಪರಿಸ್ಥಿತಿ, ನನ್ನ ಹಣಕಾಸು ಎಲ್ಲ ತುಂಬಾ ಚೆನ್ನಾಗಿದೆ. ಹೀಗಿರುವಾಗ ಇದು ಕಲ್ಪನೆ ಹೇಗಾಗುತ್ತೆ ಸ್ವಾಮೀಜಿ?
ನಿಮ್ಮ ಹೆಂಡತಿ ಪ್ರೀತಿ, ನಿಮ್ಮ ತಾಯಿ ಪ್ರೀತಿ, ನಿಮ್ಮ ಮಕ್ಕಳ ಗೌರವ, ಇವೆಲ್ಲ ಭ್ರಮೆ.
ಇದು ಭ್ರಮೆ ಹೇಗಾಗುತ್ತೆ ಸ್ವಾಮೀಜಿ? ಪ್ರತಿದಿನ ನಡೆಯೋದನ್ನ ಯಾರಾದ್ರೂ ಕಲ್ಪಿಸ್ಕೊಂಡು ಹೇಳಕ್ಕಾಗತ್ಯಾ? ನಾನು ಇಷ್ಟು ದಿವಸ ಅವ್ರ ಜೊತೆಲಿ ಇದ್ದೀನಿ, ಯಾರ್ಯಾರು ಏನೇನು ಅಂತ ನನ್ಗೆ ಚೆನ್ನಾಗಿ ಗೊತ್ತಿದೆ ಸ್ವಾಮೀಜಿ. ಇದನ್ನೆಲ್ಲ ಕಲ್ಪನೆ, ಭ್ರಮೆ, ಕನಸು ಅಂತ ಹೇಳಕ್ಕಾಗಲ್ಲ ಬಿಡಿ ಸ್ವಾಮಿ.
ಒಂದು ಪಕ್ಷ ನೀವು ಅನ್ಕೊಂಡಿರೋದನ್ನೆಲ್ಲ ಸುಳ್ಳು ಅಂತ ನಾನೇನಾದ್ರೂ ತೋರಿಸಿದ್ರೆ ಏನ್ ಮಾಡ್ತೀರಿ?
ಹಾಗೇನಾದ್ರೂ ಆದ್ರೆ ನಾನು ಖಂಡಿತ ನಿಮ್ಮಿಂದ ಬಂದ್ಬಿಡ್ತೀನಿ ಸ್ವಾಮೀಜಿ.
ಖಂಡಿತವಾಗಿ?
ಖಂಡಿತ.
ಚೆನ್ನಾಗಿ ಯೋಚನೆ ಮಾಡಿ, ಸನ್ಯಾಸಿ ಆಗ್ಬೇಕಾಗತ್ತೆ.
ಆಗ್ಲಿ ಬಿಡಿ ಸ್ವಾಮೀಜಿ.
ಸರಿ, ಸನ್ಯಾಸಿ ಆಗೋದೇನ್ ಬೇಡ, ಸತ್ಯ ಗೊತ್ತಾದ್ರೆ ಸಾಕು. ನೋಡಿ, ಇದನ್ನ ತಗೊಳ್ಳಿ. ಇದನ್ನ ಮನೆಗೆ ಹೋದ್ಮೇಲೆ ತಗೊಂಡ್ರೆ ನೀವು ಸತ್ ಹಾಗೆ ಮಲ್ಕೊಂಡಿರ್ತೀರಿ, ಆದ್ರೆ ಸತ್ತಿರೋದಿಲ್ಲ. ನೀವು ಸತ್ತಿದ್ದೀರಿ ಅಂತ ಗೊತ್ತಾದ್ಮೇಲೆ ನಿಮ್ಮ ಮನೆಯಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ನಡ್ಕೊಂತಾರೆ ಅನ್ನೋದು ನಿಮ್ಗೆ ಕೇಳಿಸುತ್ತೆ. ಸರಿಯಾದ ಸಮಯಕ್ಕೆ ನಾನು ಬರ್ತೀನಿ ಅಲ್ಲಿಗೆ.
ಆದ್ರೆ ಇದರಿಂದ ಏನು ತೊಂದರೆ ಇಲ್ಲಲ್ಲ ಸ್ವಾಮೀಜಿ?
ಅಯ್ಯೋ, ಜೀವಕ್ಕೇನು ಭಯ ಇಲ್ಲ.
ಅಲ್ಲ, ಯಾಕೆಂದ್ರೆ ನನಗೆ ಇನ್ನೂ ಮುಂದೆ ಬೇಕಾದಷ್ಟು ಜವಾಬ್ದಾರಿಗಳಿದೆ ಸ್ವಾಮೀಜಿ.
ಪರವಾಗಿಲ್ಲ, ಏನು ಹೆದರ್ಕೋಬೇಡಿ, ಹೋಗ್ಬಿಟ್ಟು ಬನ್ನಿ. ನಾನು ಸರಿಯಾದ ಸಮಯಕ್ಕೆ ಬರ್ತೀನಿ.
ಆಯ್ತು ಸ್ವಾಮೀಜಿ, ನಾನು ಬರ್ತೀನಿ. ನಮಸ್ಕಾರ.
ಗುರು ಕೊಟ್ಟಂಥ ಔಷಧಿಯನ್ನ ತೆಗೆದುಕೊಂಡು ಶಿವಪ್ಪ ಮಲಗ್ಕೊಂಡ. ಅವನು ಸತ್ ಹೋಗಿದ್ದಾನೆ ಅಂತ ಅವರ ಮನೆಯಲ್ಲಿ ಎಲ್ಲರೂ ದುಃಖ ಪಡ್ತಾ ಇದ್ದಾರೆ.
ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ?
ಸಮಾಧಾನ ಮಾಡ್ಕೊಳ್ಳೆ ತಾಯಿ, ಸಮಾಧಾನ ಮಾಡ್ಕೊ. ನನ್ ಕರ್ಮ ಇನ್ನ ಸವದಿಲ್ಲ, ನಾನ್ ಪಾಪಿ. ಆ ದೇವರು ನನ್ನ ಕರ್ಕೊಳಕ್ ಬದಲು ನನ್ ಮಗನ್ನ ಕರ್ಕೊಂಡ್ಬಿಟ್ಟಿದ್ದಾನೆ. ಪಾಪಿ ಮುಂಡೆ ಮಗ.
ಮಕ್ಕಳಿಗೋಸ್ಕರನಾದ್ರು ನೀನ್ ಸಮಾಧಾನ ಮಾಡ್ಕೊಳ್ಬೇಕಮ್ಮ.
ನೋಡಿ ಲಲಿತಮ್ಮ.
ಸ್ವಾಮಿಗಳೇ ನೋಡಿ ಅನ್ಯಾಯನ. ಬೆಳಿಗ್ಗೆ ಚೆನ್ನಾಗೇ ಇದ್ದ, ಎಲ್ಗೋ ಹೋಗ್ ಬಂದ, ಆಮೇಲೆ ಮಲಕ್ಕೊಂಡ, ಆಮೇಲೆ ಈಗ ಆಗೋಗ್ಬಿಟ್ಟ.
ಶಿವಣ್ಣ ಇನ್ನೂ ಸತ್ತಿಲ್ಲ, ಬದುಕಿದ್ದಾರೆ.
ಹಾಗಾದ್ರೆ ನನ್ನ ಗಂಡನೇ ಹೇಗಾದ್ರೂ ಉಳಿಸಿರಿ.
ಆದರೆ ಇವರನ್ನ ಉಳಿಸೋದ್ರಲ್ಲಿ ಒಂದು ಕಷ್ಟ ಇದೆ. ಏನದು ಗುರುಗಳೇ? ಇದನ್ನ ನೀರಲ್ಲಿ ಕದಡಿ ಕುಡಿಸಿದ್ರೆ ಇವ್ರು ಬದುಕ್ತಾರೆ.
ಅಷ್ಟೇ ತಾನೇ ಕೊಡಿ, ನಾನು ಕುಡಿಸ್ತೀನಿ. ಅಲ್ಲೊಂಚೂರು ನೀರು ಕೊಡಿ.
ಆದರೆ ತಾಯಿ, ಇದನ್ನ ಮೊದಲು ಅವ್ರು ಕುಡಿಸೋದಕ್ಕಿಂತ ಮುಂಚೆ ನೀವು ಕುಡಿಬೇಕಾಗತ್ತೆ.
ಅಷ್ಟೇ ತಾನೇ, ನಾನು ಕುಡಿತೀನಿ.
ಆದರೆ ಸ್ವಲ್ಪ ಕಷ್ಟ ಇದೆ. ಇದನ್ನ ಮೊದಲು ನೀವು ಕುಡಿದ್ರೆ ನೀವು ಸಾಯ್ತೀರಿ, ಆಗ ಮಾತ್ರ ಅವ್ರು ಬದುಕ್ತಾರೆ. ಒಂದು ಜೀವ ತಗೊಂಡ್ಮೇಲೇ ಇನ್ನೊಂದು ಜೀವ ಕೊಡೋದು ಈ ಔಷಧಿಯ ಸತ್ವ. ಈಗ ಹೇಳಿ, ಕುಡಿತೀರಾ? ಯಾಕೆ ತಾಯಿ ನೀವು ಕುಡಿಯೋದಿಲ್ವಾ? ನಿಮ್ಮ ಗಂಡನ ಬದುಕಿಸ್ಬೇಕು ಅಂತ ನಿಮ್ಗೆ ಇಷ್ಟ ಇಲ್ವಾ? ಇಷ್ಟನ ನೀವು ಅವ್ರನ್ನ ಪ್ರೀತಿ ಮಾಡೋದು?
ಪ್ರೀತಿ ಇಲ್ಲ ಅಂತ ಯಾರು ಹೇಳಿದ್ದು ಗುರುಗಳೇ? ನಾ ಸತ್ರೆ ನನ್ನ ಮಕ್ಕಳನ್ನ ನಮ್ಮ ಅತ್ತೆನೇ ಯಾರು ನೋಡ್ಕೊಂತಾರೆ?
ನಿಮ್ಮ ಗಂಡ ಬದುಕ್ತಾರಲ್ಲ, ಅವ್ರು ನೋಡ್ಕೊಂತಾರೆ. ಅವ್ರ ತಾಯಿ, ನಿಮ್ಮ ಮಕ್ಕಳು ಇಬ್ಬರನ್ನೂ.
ಅವ್ರು ಬದುಕಿದ್ರೆ ಅವ್ರ ತಾಯಿನ ನೋಡ್ಕೊಂತಾರೆ. ನನ್ನ ಮಕ್ಳ ಗತಿ? ನಾ ಸತ್ ಮೇಲೆ ಇನ್ನೊಂದು ಮದುವೆ ಮಾಡ್ಕೋತಾರೆ. ಆಗ ಬರೋಳು ನನ್ನ ಮಕ್ಳನ್ನ ಚೆನ್ನಾಗಿ ನೋಡ್ಕೋತಾಳ? ಆಗಲ್ಲ ಗುರುಗಳೇ, ನನ್ನ ಕೈಲಿ ಆಗಲ್ಲ.
ಶಿವ, ಇದೇ ಸತ್ಯ.
ಗುರುಗಳೇ, ಇದನ್ನ ನಮ್ಮ ಅತ್ತೆನೇ ಕುಡಿಲಿ. ಅವ್ರು ಮಾಡೋದಾದ್ರೂ ಏನಿದೆ, ಅವ್ರು ಕುಡ್ದು ಅವ್ರ ಮಗನ್ನ ಉಳಿಸ್ಕೊಡ್ಲಿ.
ನಿಮ್ಮ ಕೈಲಾಗ್ಲಿಲ್ಲ ತಾನೆ? ಹೋಗ್ಲಿ ತಾಯಿ, ತಗೊಳ್ಳಿ. ಜಗತ್ತಿನಲ್ಲಿ ಯಾವುದೇ ತಾಯಿಯಾಗಲಿ ತನ್ನ ಪ್ರಾಣ ಕೊಟ್ಟಾದರೂ ಮಗನ್ನ ಬದುಕಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಳಂತೆ. ತಗೊಳ್ಳಿ, ನೀವು ಕುಡೀರಿ, ನಿಮ್ಮ ಪ್ರಾಣ ಹೋಗಲಿ, ನಿಮ್ಮ ಮಗನ ಪ್ರಾಣ ಬರಲಿ.
ಸ್ವಾಮಿಗಳೇ, ನನ್ನ ಮೊಮ್ಮಕ್ಕಳು ನನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ. ನಾ ಸತ್ತು ಹೋಗ್ಬಿಟ್ರೆ ಅವ್ರನ್ನ ನೋಡ್ಕೊಳ್ಳೋರು ಯಾರು? ಲೇಮ ತಾಯಿ, ನೀನೇ ಅದನ್ನ ತಗೊಂಡು.
ನನ್ನ ಕಷ್ಟನೂ ಅರ್ಥ ಮಾಡ್ಕೊಳ್ಳಿ ಅತ್ತೆ, ನಾನು ಸಾಯಕ್ಕಾಗಲ್ಲ.
ಅಂತೂ ಕೊನೆಗೆ ಶಿವಣ್ಣನ ಬದುಕಿಸೋದಕ್ಕೆ ಯಾರೂ ಮುಂದೆ ಬರಲಿಲ್ಲ. ಔಷಧಿ ಸತ್ವ ಹೊರಟೋಯ್ತು, ಶಿವಣ್ಣನೂ ಹೊರಟು ಹೋದ್ರು.
ಬನ್ನಿಪ್ಪ, ಇನ್ನತ್ತು ಪ್ರಯೋಜನ ಇಲ್ಲ, ತಗೊಂಡು ನಡೀರಿ.
ಅಯ್ಯೋ ಅಯ್ಯೋ, ಮಂಚ ಇತ್ತಿಲ್ಲ, ಇಳಿಸು ಕೆಳಗೆ ಶ್ರೀಧರ, ಇಳಿಸು.
ಯಾಕೆ ತಾಯಿ, ಏನಾಯ್ತು?
ನನ್ ಮಗನೂ ಹೊರಟದ, ನನ್ ಗಂಡ ನೆನಪಾಗೋದು ಒಂದೇ ಇರೋದು, ತಗೊಂಡು ಬೇಡ.
ತಾಯಿ, ಮಗಾನೇ ಹೋದ್ಮೇಲೆ ಇನ್ ಮಂಚಕ್ಕೆ ಯಾಕೆ ಒದ್ದಾಡ್ತೀರಿ? ತಗೊಂಡ್ ಬನ್ರಪ್ಪ, ಬನ್ನಿ.
ಅಯ್ಯೋ
ಬೇಡಿ ಬೇಡಿ ಬೇಡಿ, ಮುಗಿಸ್ಬೇಡಿ, ಬಿದ್ದೋಗ್ಬಿಡುತ್ತೆ. ಸ್ವಾಮೀಜಿ, ಇದನ್ನ ಬಾಗಿಲು ಚಿಕ್ಕದಿರೋದ್ರಿಂದ ಆಚೆ ತಗೊಂಡೋಗ ಆಗ್ತಾ ಇಲ್ಲ ಬುದ್ಧಿ.
ಏನು ಚೌಕಟ್ನ ಒಡೆದಾಕ್ಬಿಡಿ, ಅವಾಗ ತಗೊಂಡ್ ಹೋಗ್ಬೋದು.
ಅಯ್ಯೋ ಬೇಡ ಬೇಡ, ಬಾಗ್ಲು ಮಾತ್ರ ಮುರಿದು ಹಾಕ್ಬೇಡಿ. ಅವ್ರು ಬೇರೆ ಇಲ್ಲ, ನನ್ ಕೆಲ್ ಸರಿ ಮಾಡ್ಸಕ್ಕಾಗಲ್ಲ.
ತಾಯಿ, ಮಂಚದಿಂದ ದೇಹನ ಇಳಿಸೋದಿಕ್ಕಾಗೋದಿಲ್ಲ, ಮಂಚದಲ್ಲೇ ಇರಬೇಕು. ದೇಹ ಸೆಟತ್ಕೊಂಡ್ಬಿಟ್ಟಿದೆ. ಮಂಚದಿಂದ ಏನಾದರೂ ದೇಹನ ಹೊರಗೆ ತೆಗಿತೀವಿ ಅಂತ ಹೇಳಿದ್ರೆ ದೇಹದ ಭಾಗಗಳು ಊನ ಆಗ್ಬೋದು, ನಿಮ್ ಗಂಡನ ಕೈಯೋ ಕಾಲೋ ಮುರಿಬೋದು, ಆಗ್ಬೋದಾ?
ಏನಾರು ಆಗ್ಲಿ, ಆದ್ರೆ ಬಾಗ್ಲು ಮಾತ್ರ ಮುರಿಬೇಡಿ.
ಮಂಚ ಮಾತ್ರ ತಗೊಂಡು ಹೋಗ್ಬೇಡಿಯಪ್ಪ.
ಓಹೋ, ಏನಾದ್ರೂ ಪರವಾಗಿಲ್ವಾ? ಏನಮ್ಮ, ನನಗಿಂತ ನಿನಗೆ ಮಂಚನೇ ಹೆಚ್ಚಾಯ್ತಾ? ಏನೇ, ನನಗಿಂತ ನಿನಗೆ ಈ ಬಾಗಿಲುಗಳು, ಈ ಮನೆ ಇದೇ ಹೆಚ್ಚ ನಿನಗೆ? ತಾವು ಹೇಳಿದ ಮಾತು ಸತ್ಯ ಸ್ವಾಮೀಜಿ. ಎಲ್ಲರೂ ತಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಇನ್ನೊಬ್ಬರನ್ನು ಪ್ರೀತಿ ಮಾಡ್ತಾರೆ. ಸತ್ಯ ಏನು ಅಂತ ನನಗೆ ಈಗ ಚೆನ್ನಾಗಿ ಗೊತ್ತಾಯ್ತು.
ರೀ ಲೋ ಶಿವು.
ಶ್ರೀರಾಮಕೃಷ್ಣರು ಹೇಳ್ತಾರೆ, ಜಗತ್ತಿನ ಜನ ಎಲ್ಲಿವರೆಗೆ ತಮ್ಮ ಸ್ವಾರ್ಥವನ್ನ ಈಡೇರಿಸ್ಕೊಳ್ಳೋದಿಕ್ಕೆ ಅಡ್ಡಿ ಆಗೋದಿಲ್ವೋ ಅಲ್ಲಿವರೆಗೂ ಸ್ನೇಹಿತರ ತರಾನೇ ಇರ್ತಾರೆ ಅಂತ. ಸಾಧಕ ಅಂತ ಅನ್ನಿಸ್ಕೊಂಡವನು ತನ್ನ ಜೀವನದ ಘಟನೆಗಳನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿ, ದೇವರು ಮಾತ್ರ ನನ್ನ ಸ್ವಂತವನು, ನಿಜವಾಗಿ ನನ್ನನ್ನು ಪ್ರೀತಿಸೋನು ಅಂದ್ರೆ ಅವನು ಒಬ್ಬನೇ ಅಂತ ಅರ್ಥ ಮಾಡ್ಕೊಳ್ತಾನೆ.